ವಿಡಿಯೋವನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನಾನು ಫಸ್ಟ್ ಆಫ್ ಆಲ್ ಹೇಳ್ತೀನಿ, ವಿಡಿಯೋ ಶುರುವಿಂದಲೇ ಹೇಳ್ತೀನಿ, ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೂ ನೋಡಿದರೆ ಮಾತ್ರ ಅರ್ಥ ಆಗುತ್ತೆ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಇಲ್ಲಿ ಎಲ್ರಿಗೂ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಸಿಗಬೇಕು ಅಂತಂದರೆ ನಮ್ಮ ಒಂದು ಆಶ್ರಯ್ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಶುರು ಮಾಡೋಣ ಇವತ್ತೊಂದು ವಿಡಿಯೋನ. ಗೃಹಲಕ್ಷ್ಮಿ 16ನೇ ಕಂತಿನ ಹಣ 5,000 ರೂಪಾಯಿ ಹಣ 27 ಜಿಲ್ಲೆಗೆ ಜಮಾ ಆಗ್ತಾ ಇರುವಂಥದ್ದು. 28/1/2025 ಇವತ್ತು ಸ್ನೇಹಿತರೆ. 2,000 ಪ್ಲಸ್ 3,000 5,000 ರೂಪಾಯಿ ಹಣ ಜಮಾ ಆಗ್ತಾ ಇರುವಂಥದ್ದು. 2,000 ಯಾವ ಹಣ, 5,000 ಯಾವ ಹಣ? ಶುರು ಮಾಡೋಣ ಇವತ್ತೊಂದು ವಿಡಿಯೋವನ್ನು. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಶುರು ಮಾಡೋಣ ಇವತ್ತೊಂದು ವಿಡಿಯೋನ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ ಇವತ್ತೊಂದು ವಿಡಿಯೋವನ್ನು ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ 5,000 ರೂಪಾಯಿ ಹಣ ಯಾರ್ಯಾರಿಗೆ ಹಣ ಜಮೆ ಆಗುತ್ತೆ, ಯಾರ್ಯಾರಿಗೆ ಹಣ ಜಮೆ ಆಗಲ್ಲ, ಯಾಕೆ ಹಣ ಜಮೆ ಆಗಲ್ಲ ಮತ್ತು ಯಾರ್ಯಾರಿಗೆಲ್ಲ ಹಣ ಜಮೆ ಆಗುತ್ತೆ, ಯಾರ್ಯಾರಿಗೆ ಹಣ ಜಮೆ ಆಗಲ್ಲ, ಇದು ಮೇಯ್ನಾಗಿ ತುಂಬ ಅಂದ್ರೆ ತುಂಬ ಜನ ಇದ್ರ ಬಗ್ಗೆ ಮೇಯ್ನಾಗಿ ಕೇಳ್ತಾ ಇದ್ದೀರಾ. ಹಣ ಯಾವಾಗ ಜಮೆ ಆಗುತ್ತೆ, ಯಾವಾಗ ಜಮೆ ಆಗುತ್ತೆ, ಯಾವಾಗ ಜಮೆ ಆಗುತ್ತೆ, ಯಾರಿಗೆ ಜಮೆ ಆಗುತ್ತೆ? ಸ್ನೇಹಿತರೆ, ಫುಲ್ ಇನ್ಫಾರ್ಮೇಷನ್ಗೆ ಹೋಗ್ಬಿಡೋಣ. ಹಣ ಬರ್ತಾ ಇಲ್ಲ, ಯಾಕೆ ಹಣ ಬರ್ತಾ ಇಲ್ಲ? ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಕ್ವಶನ್ ಮಾಡ್ತಿರುವಂಥದ್ದೇ ನನ್ನ ಹತ್ರ ಇದನ್ನೇ. ನಮಗೆ ಯಾಕೆ ಹಣ ಬರ್ತಾ ಇಲ್ಲ ಫಸ್ಟ್ ಆಫ್ ಆಲ್ ಹೇಳಿ. ಹಣ ಆದರೂ ಯಾಕೆ ಬರ್ತಾ ಇಲ್ಲ? ಇದನ್ನು ನೀವು ನಮ್ಗೆ ತಿಳಿಸ್ಕೊಟ್ರೆ ನಮ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ. ಇಲ್ಲಿ ನಮ್ಗೆ ಹಣ ಬರದೇ ಇದ್ದರೆ ನಮ್ಗೆ ಏನು ಮಾಡುವಂಥದ್ದು? ನಾವು ತುಂಬ ಕಷ್ಟಪಟ್ಟಿರ್ತೀವಿ, ಹಣ ಬರಬೇಕು, ಹಣ ಬರಬೇಕು, ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಬರಬೇಕಂತ ತುಂಬ ಕಷ್ಟಪಟ್ಟಿರ್ತೀವಿ, ಆದರೂ ನಮ್ಗೆ ಹಣ ಬರ್ತಾ ಇಲ್ಲ. ನಾವು ಏನು ತಪ್ಪು ಮಾಡಿದ್ದೀವಿ, ನಮಗೆ ಯಾಕೆ ಈ ರೀತಿ ಆಗ್ತಾ ಇದೆ, ನಮಗೆ ಮಾತ್ರ ಯಾವ ರೀತಿ ಅಂದರೆ ಯಾಕೆ ಈ ರೀತಿ ಆಗ್ತಾ ಇದೆ, ಬೇರೆಯವರಿಗೆ ನಮ್ಮ ಪಕ್ಕದ ಮನೆಯವ್ರಿಗೆ ಹಣ ಬರ್ತಾ ಇದೆ ಅಂದರೆ ಇಲ್ಲಿ ಏನು ಆಗ್ತಿದೆಯಪ್ಪ ಅಂತಂದರೆ ಸ್ನೇಹಿತರೆ, ಇಲ್ಲಿ ಕೆಲವರು ಒಂದಿಷ್ಟು ತಪ್ಪನ್ನು ಮಾಡ್ತಾ ಇದ್ದಾರೆ, ಕೆಲವರು ಒಂದಿಷ್ಟು ತಪ್ಪನ್ನು ಮಾಡ್ತಾ ಇಲ್ಲ, ಕಂಪ್ಲೀಟಾಗಿ ಕರೆಕ್ಟ್ ಆಗಿದ್ದಾರೆ. ನಾನು ಒಂದು ವಿಚಾರವನ್ನು ಹೇಳ್ತೀನಿ ಇಲ್ಲಿ ಸಿಂಪಲಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಕೇವಲ 3ರಿಂದ 4 ನಿಮಿಷದ ವಿಡಿಯೋ ಆಗಿರುತ್ತೆ, ದಯವಿಟ್ಟು ಕೊನೆವರೆಗೂ ನೋಡಿ. ಹಣ ಬರ್ತಾ ಇಲ್ಲ, ಯಾಕೆ ಹಣ ಬರ್ತಾ ಇಲ್ಲ? ಇಲ್ಲಿ ಮೇಯ್ನಾಗಿ ಮ್ಯಾಟ್ರ್ ಆಗುವಂಥದ್ದೇ ಇದೆ. ಹಣ ಬರದೇ ಇದ್ದರೆ ನೀವು ಟೆನ್ಷನ್ ಆಗುವಂಥ ಅವಶ್ಯಕತೆ ಇಲ್ಲ. ಒಂದು, ಹಣ ಬರ್ತಾ ಇಲ್ಲ ಅಂತಂದರೆ ಯಾಕೆ ಹಣ ಬರ್ತಾ ಇಲ್ಲ? ಎರಡು, ಮತ್ತು ಮೂರನೇದು ಸ್ವಲ್ಪ ತಾಳ್ಮೆ ಇರಲಿ. ಮೂರು, ಈ ಮೂರನ್ನು ತಿಳ್ಕೊಳ್ಳಿ ನೀವು, ಖಂಡಿತವಾಗ್ಲೂ ಹಣ ಬರುತ್ತೆ ನಿಮಗೆ. ಹೇಗೆ ಸರ್ ನಮಗೆ ಪೇಷನ್ಸ್ ಆಗಿರೋದಕ್ಕೆ ಬರಲ್ಲ, ಖಂಡಿತವಾಗ್ಲೂ ನಮ್ಗೆ ಕಷ್ಟ ಆಗತ್ತೆ, ನಮ್ಗೆ ಹಣನೇ ಬರ್ತಾ ಇಲ್ಲ, ದಯವಿಟ್ಟು ತಿಳಿಸ್ಕೊಡಿ. ಡೆಫಿನೆಟ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ನನ್ನ ಹತ್ರ ಕೇಳ್ತಾ ಇದ್ದೀರಾ. ಒಂದನೇದು ಫಸ್ಟ್ ಆಫ್ ಆಲ್ ಇಲ್ಲಿ ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ಕೇಳ್ತಾ ಇದ್ದೀರಾ. ಶುರು ಮಾಡೋಣ ಸ್ನೇಹಿತರೆ. ಇಲ್ಲಿ ಮೇಯ್ನಾಗಿ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ನಿಮ್ಮ ಒಂದು eKYC. ಒಂದೇ ಕಾರಣ, ಒಂದೇ ಕಾರಣ. ಈ ಅಟ್ಲೀಸ್ಟ್ ಹೇಳ್ಬೇಕಂತಂದ್ರೆ ಈಗಿನ ಪ್ರೆಸೆಂಟ್ ಟೈಮಲ್ಲಿ ಒಂದೇ ಕಾರಣ. ಆ ಕಾರಣ ಇಷ್ಟ ಸಿಂಪಲ್, ಏನಿಲ್ಲ ಅಂತಂದರೂ ನಿಮ್ಮದು eKYC ಆಗಿಲ್ಲ, eKYC ಆಗಿಲ್ಲ. ಯಾಕೆ eKYC ಆಗಿಲ್ಲ? ದಯವಿಟ್ಟು ಇಲ್ಲಿ ಎಲ್ಲರೂ ಕೂಡ ಫಸ್ಟ್ ಆಫ್ ಆಲ್ ನೀವಿಲ್ಲಿ ಒಂದು ವಿಚಾರವನ್ನು ಹೇಳ್ತೀನಿ, eKYC ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ದಯವಿಟ್ಟು eKYC ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಮ್ದು eKYC ಆಯಿತು ಸರ್, ಆಯಿತು ಸರ್, ಆಯಿತು ಸರ್ ಅಂತ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ನೋಡೋಣ. ತುಂಬ ಅಂದರೆ ತುಂಬ ಜನರದ್ದು eKYC ಆಗಿಲ್ಲ. ದಯವಿಟ್ಟು ನೀವೆಲ್ಲರೂ ಕೂಡ eKYCಯನ್ನು ಮಾಡಿಕೊಂಡು ನಮ್ಮದು eKYC ಆಗಿದೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ, ದಯವಿಟ್ಟು. ಆಮೇಲೆ ನೋಡಿ, ನೀವು ಖಂಡಿತವಾಗ್ಲೂ ನಿಮ್ಗೆ ಹಣ ಬರುತ್ತೆ. ನಿಮಗೆ 2000 ಪ್ಲಸ್ 2000, ಸಾರಿ ಅದನ್ನು ಹೇಳಬೇಕಿತ್ತು ನಾನು, 2000 ಏನು ಗೃಹಲಕ್ಷ್ಮಿ ಯೋಜನೆ ಹಣ, 3000 ರೂಪಾಯಿ ನಿಮ್ಮ ಅಕ್ಕಿ ಹಣ. ತುಂಬ ಅಂದರೆ ತುಂಬ ಹಣ ಮಿಸ್ ಆಗಿದೆ, ಅಕ್ಕಿ ಹಣ ಬರ್ತಾನೆ ಇಲ್ಲ ಅಟ್ ಪ್ರೆಸೆಂಟ್ ಆಗಿ. ಆ ಹಣನೂ ಕೂಡ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.